ನ್ಯೂಸ್ ಚಾನೆಲ್ನ ಖ್ಯಾತ ನಿರೂಪಕಿ, ನಟಿ ಕೂಡ ಆಗಿರುವಂತಹ ಜಾಹ್ನವಿ ಸದ್ಯ ಬಿಗ್ ಬಾಸ್ ಮನೆಯಲ್ಲಿರೋದು ಎಲ್ರಿಗೂ ಗೊತ್ತೇ ಇದೆ. ಬಿಗ್ ಬಾಸ್ ಮನೆ ಸೇರಿದಾಗಿಂದ ಜಾಹ್ನವಿ ಅವರ ಡಿವೋರ್ಸ್ ವಿಚಾರ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ದೊಡ್ಡ ಮನೆಯಲ್ಲಿ ಮೋಡಿ ಮಾಡೋ ಪ್ರಯತ್ನದ ಜೊತೆಗೆ ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಕೂಡ ಜಾಹ್ನವಿ ಆಗಾಗ್ಗೆ ಸಹಸ್ಪರ್ಧಿಗಳ ಜೊತೆ ಮಾತಾಡ್ತಾ ಇದ್ದಾರೆ. ಮುಖ್ಯವಾಗಿ ಮದುವೆ ಮತ್ತು ಡಿವೋರ್ಸ್ ಬಗ್ಗೆ ಜಾಹ್ನವಿ ಮಾತಾಡ್ತಾ ಇರುವಂತಹ ವಿಚಾರಗಳೇನಿದೆ ಅದು ಸದ್ಯ ವೈರಲ್ ಆಗ್ತಾ ಇದೆ. ಮತ್ತೆ ಪ್ರತಿ ಹಂತದಲ್ಲೂ ಡಿವೋರ್ಸ್ಗೆ ಕಾರಣ ತನ್ನ ಪತಿ ಅನ್ನುವಂಥದ್ದನ್ನ ಜಾಹ್ನವಿ ಹೇಳಿದ್ದಾರೆ. ಆದ್ರೆ ಈಗ ಸದ್ಯ ಆ ಹೇಳಿಕೆಗಳಿಗೆ ಅವರ ಮಾಜಿ ಪತಿ ಕಾರ್ತಿಕ್ ಸರಿಯಾಗಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಮದುವೆ ಮತ್ತು ಮಾಜಿ ಪತಿ ಕಾರ್ತಿಕ್ ಬಗ್ಗೆ ಜಾಹ್ನವಿ ಮಾತನಾಡಿರುವಂತಹ ಒಂದು ವಿಚಾರ ಏನಿತ್ತು, ಈ ವಿಚಾರವಾಗಿ ಅವರ ಪತಿ ಕೂಡ ತಿರುಗೇಟು ಕೊಟ್ಟಿದ್ದಾರೆ. ಡಿವೋರ್ಸ್ ಆಗೋ ಮುಂಚೆ ಅವರಿಗೆ ಮದುವೆಯಾಗಿ ಮಗು ಇದ್ದ ವಿಚಾರ ಗೊತ್ತಾಯ್ತು. ಅವರು ಮದುವೆ ಆಗಿದ್ದು ಬೇರೆ ಯಾರೂ ಅಲ್ಲ, ನನ್ನ ಫ್ರೆಂಡನ್ನೇ ಅವರು ಮದುವೆ ಆಗಿದ್ದಾರೆ. ಡಿವೋರ್ಸ್ಗೂ ಮುಂಚೆನೇ ಅವರಿಗೆ ಮಗು ಕೂಡ ಇತ್ತು. ಈ ವಿಚಾರ ಗೊತ್ತಾದಾಗ ನನಗೆ ಶಾಕ್ ಆಯಿತು ಅನ್ನುವಂಥ ಒಂದು ವಿಚಾರವನ್ನ ಜಾಹ್ನವಿ ಮಲ್ಲಮ್ಮನ ಜೊತೆ ಶೇರ್ ಮಾಡ್ಕೊಂಡಿದ್ರು. ಇದೀಗ ಆ ವಿಚಾರಕ್ಕೆ ಗಂಡನನ್ನ ಬಿಟ್ಟು ಬೇರೆ ವ್ಯಕ್ತಿ ಜೊತೆ ಕಮ್ಯುನಿಕೇಶನ್ ಅಲ್ಲಿ ಇದ್ದಾಗ ಅದನ್ನ ಯಾರು ಸಹಿಸ್ಕೊಳ್ತಾರೆ? ವಿವರವಾಗಿ ಹೇಳೋದಕ್ಕೆ ನನಗಿಷ್ಟ ಇಲ್ಲ. ಅವಳು ಕೆಳಮಟ್ಟಕ್ಕೆ ಇಳಿದು ಮಾತಾಡ್ತಾಳೆ ಅಂದ್ರೆ ಆ ರೀತಿ ನನಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ. ಹೆಣ್ಣು ಅನ್ನೋ ಕಾರಣಕ್ಕೆ ಗೌರವ ಕೊಡ್ತೀನಿ. ಅವಳು ಏನೇನೋ ಹೇಳಿಕೆ ಕೊಡಬಹುದು, ಅದು ಸತ್ಯ ಅಲ್ಲ. ಆಕೆ ಬೇರೆ ವ್ಯಕ್ತಿ ಜೊತೆ ಮಾತನಾಡೋದು ನೋಡ್ತಾ ಸುಮ್ಮನೆ ಇರೋದಕ್ಕೆ ಸಾಧ್ಯ ಇಲ್ಲ. ಹಂಗಾಗಿ ನಾನು ಕುಡಿದು ಆಕೆಗೆ ಹೊಡೆದಿದ್ದೇನೆ ಅಂತ ಕಾರ್ತಿಕ್ ಹೇಳಿದ್ದಾರೆ. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಎರಡು ವರ್ಷ ಯಾವುದೇ ಸಮಸ್ಯೆ ಇರಲಿಲ್ಲ. ಬಳಿಕ ಬೇರೆ ಮನೆ ಮಾಡೋಣ ಅಂದ್ಲು, ಬಾಡಿಗೆ ಮನೆ ಮಾಡಿದ್ದೆ. ಅದಾದ್ಮೇಲೆ ಅಪಾರ್ಟ್ಮೆಂಟ್ ಮಾಡು ಅಂತ ಹೇಳಿದ್ಲು, ಅದನ್ನೂ ಮಾಡಿದ್ದೆ ಅಂತ ಕಾರ್ತಿಕ್ ಹೇಳಿದ್ದಾರೆ. ಬರೀ ಬೇರೆಯವರೊಂದಿಗೆ ಮಾತನಾಡೋದು ಮಾತ್ರ ಅಲ್ಲ, ತನ್ನ ಖಾಸಗಿ ಫೋಟೋಗಳನ್ನ ಕೂಡ ಬೇರೆಯವರಿಗೆ ಶೇರ್ ಮಾಡ್ತಾ ಇದ್ಲು. ಅದನ್ನ ಯಾರು ಸಹಿಸ್ತಾರೆ? ಯಾರೋ ಹೇಳಿ ಕೇಳಿದ್ದಲ್ಲ, ನನ್ನ ಮುಂದೆಗೆ ಆ ರೀತಿ ಮಾಡಿದ್ಲು, ಅದಕ್ಕೆ ಕುಡಿದು ಹೊಡೆದಿದ್ದೇನೆ. ಯಾವುದೇ ಆದಾಯ ಇಲ್ಲದೆ ಒಂದೂವರೆ ಕೋಟಿ ಸಾಲ ಇದ್ದಾಗ ವ್ಯಕ್ತಿ ಫ್ರಸ್ಟ್ರೇಷನ್ ಆಗತ್ತೆ. ಆಗ ಮನುಷ್ಯ ಏನ್ ಮಾಡ್ತಾನೆ? ಗಂಡನಿಗಿಂತ ಬೇರೆಯವರಿಗೆ ಆದ್ಯತೆ ಕೊಟ್ಟಾಗ ಎಂತಹವರಿಗೂ ಕೋಪ ಬರುತ್ತೆ ಅಂತ ಕಾರ್ತಿಕ್ ಹೇಳಿದ್ದಾರೆ. ನನ್ನದು ಕೆಲ ತಪ್ಪುಗಳಿತ್ತು.